ಹಿಂದೂಗಳು, ಹಿಂದೂ ಬಂಧುಗಳ ಸುಪ್ರಭಾತದ ಪ್ರಾರ್ಥನೆ ನಾನು ಕೇಳಿದ್ದೇನೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಓಂ ಶಾಂತಿ ಶಾಂತಿ ಶಾಂತಿ. ಅಲ್ಲಿ ಹಿಂದೂ ಭವಂತು ಸುಖಿನಃ ಅಂತ ಹೇಳಿಲ್ಲ. ಸರ್ವರಿಗೂ ಸುಖ ಆಗ್ಬೇಕು, ಎಲ್ಲರಿಗೂ ಆರೋಗ್ಯ ಸಿಗ್ಬೇಕು, ಎಲ್ಲರೂ ನಿರೋಗಿಗಳಾಗಬೇಕು, ಎಲ್ಲರೂ ಮಂಗಳವನ್ನು ಪಡಿಬೇಕು. ಇದು ಹಿಂದೂ ಧರ್ಮ. You love your enemies. The way to the heaven is through the in front of your neighbour. ನೀನು ಸ- ಶತ್ರುವಿನಲ್ಲೂ ಕೂಡ ಕರುಣೆಯನ್ನು ತೋರಿಸು. ನಿನ್ನ ಸ್ವರ್ಗದ ಬಾಗಿ ನಿನ್ನ ಸ್ವರ್ಗ ಪಕ್ಕದ ಮನೆಯ ಬಾಗಿಲಿನ ಎದುರು. ಅಲ್ಲಿ ಜಾತಿ ಮತದ ವಿಷಯ ಬರುವುದಿಲ್ಲ. ಪ್ರವಾದಿಗಳು ಒಂದು ಕಡೆ ಹೇಳ್ತಾರೆ, ಅಹಬ್ಬುನ್ನಾಸ್ ಇಲಲ್ಲಾಹಿ ಅನ್ಫಅಹುಂ ಲಿನ್ನಾಸ್. ಅಲ್ಲಾಹನಿಗೆ, ದೇವನಿಗೆ ಅತ್ಯಂತ ಇಷ್ಟದವ ಯಾರು ಗೊತ್ತಾ? ಜನರಿಗೆ ಉಪಕಾರ ಉಳ್ಳವ. ಅಲ್ಲಿ ಮುಸ್ಲಿಮರಿಗೆ ಅಂತಲೇ ಹೇಳಿಲ್ಲ. ಜನರಿಗೆ ಯಾರು ಉಪಕಾರ ಮಾಡ್ತಾನೆ ಅವ ದೇವರಿಗೆ ಒಳ್ಳೆಯವ. ಆದ್ರಿಂದ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ನಾವೆಲ್ಲರೂ ಕೂಡ ಪರಸ್ಪರ, ನಾನೊಬ್ಬ ಹಿಂದೂ ಮುಸ್ಲಿಂ ಆಗಿ ನಾನು ಮಸೀದಿಗೆ ಹೋಗಬೇಕು, ಆದರೆ ಸ್ವಾಮಿಗಳನ್ನು ದೇವಸ್ಥಾನಕ್ಕೆ ಹೋಗುವುದನ್ನು ನಾನು ತಡೆಯಬಾರದು. ಕ್ರೈಸ್ತ ಅವ ಚರ್ಚಿಗೆ ಹೋಗಿ ಅಲ್ಲೇ ಪ್ರಾರ್ಥನೆ ಮಾಡಲಿ, ಈ ನಾಟಕಗಳು ಬೇಡ. ಒಬ್ಬ ಹಿಂದೂ ಬಂದು ನನ್ನೊಟ್ಟಿಗೆ ಮಸೀದಿಗೆ ಬಂದು ಅಲ್ಲಿ ಪೂಜೆ ಮಾಡುವುದು ಅದೊಂದು ಪ್ರಹಸನ, ಅದು ಬೇಡ. ನಾನು.